ನಮಸ್ಕಾರಗಳು, ನಾನು Jyothi Bhat, Jyothi Bhat's kitchen and ವ್ಲಾಗಿಗೆ ಸ್ವಾಗತ. ಕಾಡು ಮಾವಿನ ಹಣ್ಣು ಇದು ಯಾರಿಗೆ ಇಷ್ಟ ಇಲ್ಲ ಹೇಳಿ? ಈ ಸಮಯದಲ್ಲಿ ಸಿಗುವಂತಹ ಊರಿನ ಮರಗಳ ಸಣ್ಣದಾದ ಸೈಜಿನ ಕಾಡು ಮಾವಿನ ಹಣ್ಣು ಇದು ಬಹಳ ವಿಧದಲ್ಲಿ ಅಡುಗೆಗೆ ತಿನ್ನಲು ಬಹಳ ರುಚಿ. ಇದು ಮರದಿಂದ ಹಣ್ಣಾಗಿ ಉದುರುವಂಥದ್ದು. ಅದನ್ನು ಹೆಕ್ಕಿ ತಿಂದು ನಮ್ಮ ಆ ಬೇರೆ ಬೇರೆ ಆಹಾರದಲ್ಲಿ ನಾವು ಉಪಯೋಗ ಮಾಡುತ್ತೇವೆ. ಹಾಗೆ ಹಣ್ಣನ್ನು ಕೂಡ ಸವಿಯುತ್ತೇವೆ. ಇದು ಸಣ್ಣ ಸಣ್ಣ ಸೈಜ್ನಲ್ಲಿರುತ್ತದೆ. ಹಾಗೆಯೇ ಇದರಿಂದ ಗೊಜ್ಜು, ಸಾಸಿವೆ, ಸಾರು ಇಂಥದ್ದು ಮಾಡಬಹುದು. ಇವತ್ತು ನಾನೊಂದು ವಿಶೇಷ ಅಡುಗೆಯೊಂದಿಗೆ ಬಂದಿದ್ದೇನೆ. ನೋಡಿ, ಈ ಕಾಡು ಮಾವಿನ ಹಣ್ಣನ್ನು ನಾನು ಶೇಖರಿಸಿ ಇಡುವುದು ಹೇಗೆ ಎಂದು ತೋರಿಸುತ್ತಾ ಇದ್ದೇನೆ. ಅದಕ್ಕೆ ಬೇಕಾಗಿ ಎರಡು ಲೀಟರ್ ನೀರನ್ನು ಬಿಸಿಯಾಗಲು ಇಟ್ಟಿದ್ದೇನೆ. ಈ ಕಾಡು ಮಾವಿನ ಹಣ್ಣು ನನಗೆ ರೋಡ್ ಸೈಡಿನಲ್ಲಿ ಎರಡು ಕಿಲೋ ತಗೊಂಡು ಬಂದೆ, ಒನ್ ಫಿಫ್ಟಿ ರುಪೀಸ್. ಅದರಲ್ಲಿ ಸ್ವಲ್ಪ ಚೆನ್ನಾಗಿರುವ, ಸ್ವಲ್ಪ ಗಟ್ಟಿ ಗಟ್ಟಿಯಾಗಿರುವಂತಹ ಕಾಡು ಹಣ್ಣುಗಳನ್ನು ಬೇರೆ ತೆಗೆದಿಟ್ಟೆ. ಹಾಗೆ ಚೆನ್ನಾಗಿ ನೀರಿನಿಂದ ತೊಳೆದು ಇಟ್ಟಿದ್ದೇನೆ. ನೋಡಿ, ಈ ಮಾವಿನ ಹಣ್ಣು ಈಗ ಈ ಥರ ಎರಡು ಲೀಟರ್ ನೀರಿಗೆ ಎರಡು ಚಮಚ ಉಪ್ಪು ಹಾಕಿ ಕುದಿಯುತ್ತಿರುವ ನೀರಿಗೆ ಈ ಮಾವಿನ ಹಣ್ಣನ್ನು ಹಾಕಿದ್ದೇನೆ. ನೋಡಿ, ಇದರ ತೊಟ್ಟು ತೆಗೆದಿಲ್ಲ, ಇದನ್ನು ಚೆನ್ನಾಗಿ ತೊಳೆದಿದ್ದು ಮಾತ್ರ. ಗ ಇರುವುದರಲ್ಲಿ ಗಟ್ಟಿ ಗಟ್ಟಿಯಾಗಿದ್ದು ಚೆನ್ನಾಗಿರುವ ಹಣ್ಣುಗಳನ್ನು ಆಯ್ದು ಇಟ್ಟುಕೊಳ್ಳಿ. ಅದನ್ನು ಈ ಥರ ಕುದಿಯುತ್ತಿರುವ ನೀರಿಗೆ ಹಾಕಿ ಚೆನ್ನಾಗಿ ಕುದಿಸಿ ಎರಡರಿಂದ ಐದು ನಿಮಿಷ, ಮೂರರಿಂದ ಐದು ನಿಮಿಷ ಸಾಕು. ಆಗ ಒಂದೆರಡು ಸರ್ತಿ ಸಟ್ಟುಗದಿಂದ ಅದನ್ನು ತಿರುಗಿಸಿಕೊಳ್ಳಿ. ಈ ಹಣ್ಣು ಸ್ವಲ್ಪ ಚೆನ್ನಾಗಿ ಅದರ ಬಣ್ಣ ಬದಲಿಸಿಕೊಳ್ಳಲಿ. ಹಳದಿ ಬಣ್ಣಕ್ಕೆ ತಿರುಗುತ್ತದೆ. ಹಸಿರು ಬಣ್ಣದ, ಹಸಿರು ಸ್ವಲ್ಪ ಹಳದಿ ಬಣ್ಣದ ಇದಿದ್ದರೆ ನಿಮಗೆ ನೋಡುವಾಗ ಗೊತ್ತಾಗಬಹುದು. ನೋಡಿ, ಇದರ ಹಣ್ಣು ಬ ಹಣ್ಣು ಹಣ್ಣಿನ ಕಲರ್ ಬದಲಾಗುತ್ತಾ ಇದೆ. ಈ ಥರ ಒಂದು ಚೆನ್ನಾಗಿ ಒಂದು ಕುದಿ ಬರಲಿ ಐದು ನಿಮಿಷದಲ್ಲಿ. ಈಗ ಬೇರೊಂದು ಬಾಣಲೆಯಲ್ಲಿ ಎರಡು ಲೀಟರ್ ನೀರನ್ನು ತೆಗೆದುಕೊಳ್ಳಿ. ಹಾಗೆಯೇ ಇದಕ್ಕೆ ಮೂರು ಚಮಚ ಉಪ್ಪು, ಅಂದರೆ ಸ್ವಲ್ಪ ಹೆಚ್ಚು, ಚೂರು ಕಡು ಉಪ್ಪು ನೀರು ಬೇಡ, ಆದರೆ ಆಗ ನಾವು ಕುದಿಸಲು ಹಾಕಿದ್ದಕ್ಕಿಂತ ಸ್ವಲ್ಪ ಹೆಚ್ಚು ಉಪ್ಪು ಬೇಕಿದ್ದಕ್ಕೆ. ಆ ಥರ ಉಪ್ಪು ಹಾಕಿ ಈ ನೀರನ್ನು ಕುದಿಯಲು ಇಡಿ. ಆ ಸಮಯದಲ್ಲಿ ಈಗ ಇನ್ನೊಂದು ಬಾಣಲೆಯಲ್ಲಿ ನಾವು ಹಣ್ಣನ್ನು ಕುದಿಸಲು ಇಟ್ಟಿದ್ದೇವಲ್ಲ, ಅದು ಕುದಿದಿದೆ. ನೋಡಿ, ಬಣ್ಣ ಬದಲಿದೆ. ಈಗ ಈ ಮಾವಿನ ಹಣ್ಣನ್ನು ಆ ನೀರಿನಿಂದ ತೆಗೆದು ಸ್ವಲ್ಪ ತಣ್ಣಗೆ ಆಗಲು ಇಡಬೇಕು. ನೋಡಿ, ಇದು ಈಗ ಅದರ ಬಣ್ಣ ಬದಲಿಸಿದೆ. ಇದು ಸರಿಯಾದ ಸಮಯ ಮೂರರಿಂದ ಐದು ನಿಮಿಷ ಚೆನ್ನಾಗಿ ಕುದಿದರೆ ಐದು ನಿಮಿಷದಿಂದ ಇದನ್ನು ತೆಗೆದಬಹುದು, ತೆಗೆದು ಬೇರೆ ತೆಗೆದಿಡಬಹುದು. ನೋಡಿ, ಒಳ್ಳೆ ಕುದಿಯುತ್ತಾ ಇದೆ. ಹೀಗೆ ಆದರೆ ಸಾಕು. ಇದನ್ನು ಈಗ ನೀರಿನಿಂದ ತೆಗೆದು ನೀರು ಬಳಿದು ಸ್ವಲ್ಪ ತಣ್ಣಗಾಗಲು ಬೇರೆಯೇ ಒಂದು ಕಣ್ಣ ಪಾತ್ರದಲ್ಲಿ ಹಾಕಿ ತೆಗೆದಿಡಿ. ಇದು ಆಗಿದೆ. ಈಗ ಮಧ್ಯದಲ್ಲಿ ನಾವೊಂದು ಚೆನ್ನಾಗಿರುವ ಪ್ಲಾಸ್ಟಿಕ್ ಡಬ್ಬವನ್ನು ಕ್ಲೀನಾಗಿ ತೊಳೆದು ನೀರ ಪಸೆ ಇಲ್ಲದಂತೆ ಒರೆಸಿ ಇಟ್ಟು ಬಿಡಿ. ಅದರಲ್ಲಿ ಈ ಮಾವಿನ ಹಣ್ಣುಗಳನ್ನು ಸಂರಕ್ಷಿಸಿ ಇಡೋಣ. ಅದಕ್ಕಾಗಿ ಈಗ ಮಾವಿನ ಹಣ್ಣಿನನ್ನು ಒಂದು ಕಣ್ಣು ಇರುವ ಪಾತ್ರೆಯಲ್ಲಿ ಹಾಕಿ ಆ ನೀರನ್ನು ಬೇರೆ ಮಾಡಿ ಈ ಮಾವಿನ ಹಣ್ಣನ್ನು ಮಾತ್ರವೇ ತೆಗೆದಿಡಿ. ಈಗ ಇದು ಸಂಪೂರ್ಣ ತಣ್ಣಗಾಗಬೇಕು. ಸರಿ ತಣ್ಣಗಾದ ಮೇಲೆಯೇ ಇದು ನಾವು ಮುಂದೆ ಉಪಯೋಗ ಮಾಡುವಂಥದ್ದು. ಈಗ ನೋಡಿ, ಇದು ಚೆನ್ನಾಗಿ ಕುದಿಯುತ್ತಿದೆ ಈ ನೀರು. ಇನ್ನೊಂದು ಪಾತ್ರೆಯಲ್ಲಿ ನಾವು ಇಟ್ಟಂತಹ ನೀರು, ಈ ನೀರು ಚೆನ್ನಾಗಿ ಕುದಿದ ಮೇಲೆ ಗ್ಯಾಸನ್ನು ಬಂದ್ ಮಾಡಿ ಅದನ್ನು ಕೂಡ ತಣ್ಣಗಾಗಲು ಬಿಡಿ. ಎರಡೂ ಕೂಡ ಸರಿಯಾಗಿ ತಣ್ಣಗಾಗಲಿ. ಆದ ನಂತರವೇ ನಾವು ಮುಂದಿನ ಕೆಲಸ ಮಾಡುವಂತಹದ್ದು. ನೋಡಿ, ಈಗ ನೀರು ತಣ್ಣಗಾಗಲು ಬಿಟ್ಟಿದ್ದೇನೆ. ಆಫ್ಟರ್ ಹಾಫ್ ಆನ್ ಅವರ್ ನೋಡಿ ಮಾವಿನ ಹಣ್ಣು ಹೇಗಿದೆ ನೋಡಿಕೊಳ್ಳಿ. ಇದನ್ನು ಈಗ ಒಂದೊಂದೇ ಆಗಿ ಈ ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಹಾಕಿ ಹಾಕಿ ಇಡಿ. ಹಾಗೆ ಜಾಗ್ರತೆಯಿಂದ ಹಾಕಿ ಅದನ್ನು ತೆಗೆದಿರಿಸಿ. ನಂತರ ಈಗ ನೋಡಿ, ಉಪ್ಪು ನೀರು ಮಾಡಿಟ್ಟದ್ದು ತಣ್ಣಗಾದದ್ದನ್ನು ಇದರ ಮೇಲೆ ಹೊಯ್ಯಿರಿ. ಈಗ ಇದು ಮುಖ್ಯವಾದ ವಿಚಾರ. ಈ ನೀರು ನಾವು ಹಾಕಿದ್ದು ಆ ಮಾವಿನ ಹಣ್ಣುಗಳನ್ನು ಸಂಪೂರ್ಣವಾಗಿ ಮುಳುಗಿಸುವಂತೆ ಇರಬೇಕು. ಆಗ ಇದು ಸಾಧಾರಣ ಆರು ತಿಂಗಳವರೆಗೆ, ಒಂದು ವರ್ಷವರೆಗೆ ಕೆಡುವುದಿಲ್ಲ. ಈಗ ಇದನ್ನು ನಾನು ಒಮ್ಮೆ ತೋರಿಸಿದ್ದೇನೆ, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೇನೆ ನೋಡಿ, ಉಪ್ಪಿನಕಾಯಿಯ ಮಸಾಲ ಮಾಡುವುದು ಹೇಗೆ ಎಂದು. ಆ ಮಸಾಲವನ್ನು ಸ್ವಲ್ಪ ಇದಕ್ಕೆ ಹಾಕಿ ನೀರು ನೀರಾದ ಮಸಾಲ ಹಾಕಿ ಉಪ್ಪಿನಕಾಯಿ ಮಾಡಬಹುದು, ಇಲ್ಲದಿದ್ದರೆ ಗೊಜ್ಜನ್ನು ಮಾಡಬಹುದು. ಹೀಗೆ ನಮ್ಮ ಆಹಾರದಲ್ಲಿ ಸೇರಿಸಿಕೊಳ್ಳಬಹುದು. ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.